ತೇರದಾಳ ಪಟ್ಟಣದ ಬಸ್ ನಿಲ್ದಾಣ ಬಳಿಯಲ್ಲಿ ನಿರ್ಮಾಣಗೊಂಡ ಇಂದಿರಾ ಕ್ಯಾಂಟೀನ್ ಅನ್ನು ಶಾಸಕ ಸಿದ್ದು ಸವದಿ ಹಾಗೂ ಗಣ್ಯರು ಸಸಿಗೆ ನೀರುಣಿಸುವುದರ ಮೂಲಕ ಉದ್ಘಾಟಿಸಿದರು. ಇದಕ್ಕೂ ಮುನ್ನ ನಾಮಫಲಕ ಮತ್ತು ಕ್ಯಾಂಟೀನ್ನಲ್ಲಿ ರಿಬ್ಬನ್ ಕಟ್ ಮಾಡಿ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಇಂದಿರಾ ಕ್ಯಾಂಟೀನ್ ಸರ್ಕಾರದ ಯೋಜನೆಯಾಗಿದ್ದು, ಬಡವರ ಹಸಿವು ನೀಗಿಸಲು ಉತ್ತಮ ಗುಣಮಟ್ಟದ ಆಹಾರ ಕೊಡಬೇಕೆಂದು ಹೇಳಿದರು. ಸಾನ್ನಿಧ್ಯ ವಹಿಸಿದ್ದ ಗಂಗಾಧರ ದೇವರು ಮತ್ತು ಪುರಸಭೆ ಅಧ್ಯಕ್ಷೆ ಶಿಲ್ಪಾ ಗೌತಮ್ ರೋಡ್ಕರ್, ಮುಖಂಡ ಸಿದ್ದು ಕೊನ್ನೂರ್, ಜಿಲ್ಲಾ ಯೋಜನಾ ನಿರ್ದೇಶಕ ರೇಣುಕಾ ಎಂ ಅವರು ಮಾತನಾಡಿದರು. ಪುರಸಭೆ ಉಪಾಧ್ಯಕ್ಷ ನಸ್ರಿನ್ ಬಾನು ನಗಾರ್ಜಿ, ತಹಶೀಲ್ದಾರ್ ವಿಜಯಕುಮಾರ್ ಕಡ್ಕೋಳ್, ಮುಖ್ಯಾಧಿಕಾರಿ ಎಫ್.ಪಿ. ಗಿಡ್ಡಿ, ಮುಖಂಡರಾದ ಪ್ರವೀಣ್ ನಾಡಗೌಡ್, ಭುಜಬಲಿ ಕೆಂಗಾಲಿ, ಎಡಬ್ಲ್ಯೂ ಶಂಭುಲಿಂಗ ಹರ್ಲಿಗಿ ಸೇರಿದಂತೆ ಪುರಸಭೆ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು, ಮಾಜಿ ಸೈನಿಕರು ಸೇರಿದಂತೆ ಅಧಿಕಾರಿಗಳು, ಊರಿನ ಗಣ್ಯರು, ಹಿರಿಯರು ಭಾಗಿಯಾಗಿದ್ದರು.
ಗ್ರಾಹಕ ವ್ಯವಹಾರ
ಹೊರತು ಒಂದೆರಡು ನನಗೆ ತಿಳಿದ ಮಟ್ಟಿಗೆ ಅನಿಸಿಕೆಗಳನ್ನ
ನೆನಪಿಟ್ಟ ಹಾಗೆ ಉದ್ಘಾಟನೆ ಆಗ್ತಿರ್ತಕ್ಕಂತಹ ಇಂದಿರಾ ಕ್ಯಾಂಟೀನ್ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರ
ಮತ್ತು ಒಂದೆರಡು ನನಗೆ ತಿಳಿದ ಮಟ್ಟಿಗೆ ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ, ವೇದಿಕೆ ಮೇಲೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಊರಿನ ಎಲ್ಲ ಹಿರಿಯರು, ನಮ್ಮ
ಬಡವರ ಪರವಾಗಿ, ಬಡವರ ಹಸಿವನ್ನು ನೀಗಿಸುವ ಸಲುವಾಗಿ ಈ ಯೋಜನೆಯನ್ನ ಜಾರಿಗೆ ಮಾಡಿದ್ರು. ಹಸಿವು ಮುಕ್ತ ಕರ್ನಾಟಕವನ್ನಾಗಿ ನಿರ್ಮಿಸಬೇಕು ಎಂಬ ಅವರ ಉದ್ದೇಶ. ಬಡವರು, ಮಧ್ಯಮ ವರ್ಗದವರು, ಕೂಲಿ ಕಾರ್ಮಿಕರು ಹಾಗೂ ಶಾಲಾ
ಎಲ್ಲ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ಪತ್ರಿಕಾ ಮಾಧ್ಯಮದವರೇ, ಸಾರ್ವಜನಿಕರೇ ಹಾಗೂ ವಿದ್ಯಾರ್ಥಿಗಳೇ, ನಿಜಕ್ಕೂ ಸಹ ಇದೊಂದು ಅದ್ಭುತವಾದಂತಹ ಯೋಜನೆ. ನಿಮ್ಗೆಲ್ರಿಗೂ ಗೊತ್ತಿರೋಂಗೆ ಇಂದಿರಾ ಕ್ಯಾಂಟೀನು ಮೊದಲೇ 5 ಇಯರ್ಸ್ ಬ್ಯಾಕ್ ಅದು ಶುರುವಾಗಿತ್ತು. ಆಗ ಮೊದಲನೇ ಹಂತದಲ್ಲಿ ತಾಲೂಕಿಗೆ ಒಂದೊಂದು ಅಂತ ಅಂದ್ಬಿಟ್ಟು ಆಗಿತ್ತು. ಈಗ ಉದಾಹರಣೆಗೆ ನಮ್ಮ ಈ ಒಂದು ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮೂರು ULBಗಳಿದೆ. ಈಗ ಎರಡನೇ ಹಂತದಲ್ಲಿ ಪ್ರತಿ ULBನಲ್ಲೂ ಮಾಡೋದು ಅಂತ ಅಂದ್ಬಿಟ್ಟು ಡಿಸೈಡ್ ಆಗಿತ್ತು. ಹಾಗಾಗಿ ಇದು ಪ್ರಾರಂಭದಲ್ಲಿ ಅನೌನ್ಸ್ ಆದಾಗ ನಾನು ನಮ್ಮ ಬೆಂಗಳೂರು ಹೆಡ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದೆ. ಇದು ಮಾನ್ಯ ಮುಖ್ಯಮಂತ್ರಿಗಳ ಕನಸಿನ ಕೂಸು, ನಮ್ಮ ಅಧ್ಯಕ್ಷರು ಸಹ ಅದನ್ನ ಮೆನ್ಷನ್ ಮಾಡಿದ್ರು. ಅವತ್ತಿನ ದಿನ ಅವರು ಇದನ್ನು ಮಾಡ್ಲೇಬೇಕು ಅಂತ ಅಂದ್ಬಿಟ್ಟು ಎಷ್ಟು ಒಂದ್ 2-3 ತಿಂಗಳಲ್ಲಿ ಆಲ್ಮೋಸ್ಟ್ ಒಂದು 80 ಇಂದಿರಾ ಕ್ಯಾಂಟೀನ್ ಇನಾಗ್ರೇಷನ್ ಸಹ ಅವತ್ತು ಆಗಿತ್ತು ಪ್ರಾರಂಭದಲ್ಲಿ. ಹಾಗಾಗಿ ಹಂತ ಹಂತವಾಗಿ ಈಗ ಇನ್ನ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಆಲ್ಮೋಸ್ಟ್ ಇನ್ನೊಂದು ಒನ್ ಆರ್ ಟೂ ಅಷ್ಟೇ ಪೆಂಡಿಂಗ್ ಇದೆ. ಅಂದ್ರೆ ಜನರ ಒಂದು ಹಸಿವನ್ನ ನೀಗಿಸುವಂಥದ್ದು. ನಿಮಗೆ ಗೊತ್ತಿದೆ, ಹಸಿವು ಅನ್ನೋದು ಮೂರೊತ್ತು ಊಟ ಮಾಡಿದ್ರು ಹಸಿವು ಅದು ನಿರಂತರವಾಗಿ ಇರುತ್ತೆ. ಈ ಒಂದು ಅನ್ನದ ಮಹತ್ವವನ್ನ ಕುರಿತು ಸರ್ವಜ್ಞ ಅಂದೇ ಹೇಳಿರ್ತಾರೆ, ಅನ್ನ ದೇವರ ಮುಂದೆ ಇನ್ನೂ ದೇವರು.